ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಮಿರ್ಚಿ ಬಜ್ಜಿ ನೋಡ್ರಿ. ಹಾಗಾದ್ರೆ ಮತ್ತೆ ತಡ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ನಾವೀಗ ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಅದಕ್ಕೆ 1.5 ಕಪ್ ಕಡ್ಲಿ ಹಿಟ್ಟು ಹಾಕೊಂಡಿವಿ ನೋಡ್ರಿ. ಈಗ ನೋಡ್ರಿ, ಕಡ್ಲಿ ಹಿಟ್ಟು ಹಾಕೊಂಡ ಆದ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಇಲ್ಲಿ ಸೋಡಾ ಸೇರ್ಸಾತೀವ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿವಿ ನೋಡ್ರಿ. ಹಿಂಗೆ ಉಪ್ಪು ಹಾಕೊಂಡ ನಂತರ ಸ್ವಲ್ಪ ಇದಕ್ಕೆ ಅಜ್ವಾನ್ ಹಾಕೋಬೇಕ್ರಿ. ಇದನ್ನ ಹೆಂಗೆ ಹಾಕೋಬೇಕಪ್ಪ ಅಂತಂದ್ರೆ ಹಿಂಗೆ ಕೈ ಒಳಗೆ ತಿಕ್ಕಿ ಹಾಕೋಬೇಕು ನೋಡ್ರಿ. ಹಿಂಗೆ ಹಾಕೋದ್ರಿಂದ ಇದ್ರ ಘಮನೂ ಚಲೋ ಇರ್ತೈತ್ರಿ. ಮತ್ತು ಅಷ್ಟೇ ಅಲ್ಲ, ಇದು ಗ್ಯಾಸ್ಟ್ರಿಕ್ ಸಮಸ್ಯೆನೂ ತಡಿತೈತ್ರಿ. ಈಗ ಇವನ್ನೆಲ್ಲ ಹಾಕೊಂಡ ನಂತರ ಹಿಟ್ಟು ಒಣ ಇದ್ದಾಗ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂತ ಹಿಂಗೆ ಕಲಸ್ಬೇಕು ನೋಡ್ರಿ. ಈ ಬಜ್ಜಿ ಮಾಡ್ಬೇಕಾದ್ರೆ ಭಾಳ ತೆಳ್ಳಗನು ಮಾಡ್ಕೋಬೇಡ್ರಿ ಹಿಟ್ಟು. ಹಿಟ್ಟು ಭಾಳ ತೆಳ್ಳಗೆ ಆತಪ್ಪ ಅಂತಂದ್ರೆ ಬಜ್ಜಿ ಭಾಳ ಎಣ್ಣೆ ಹೀರ್ಕೋತಾವ್ರಿ. ಅಕಸ್ಮಾತ್ ಹಿಟ್ಟು ಏನರ ಗಟ್ಟಿ ಆತಪ್ಪ ಅಂತಂದ್ರೆ ಬಜ್ಜಿನೂ ಬಿರುಸಾಗ್ತಾವ ನೋಡ್ರಿ. ಹಾಗಾಗಿ ಈ ಹಿಟ್ಟು ಕಲ್ಸ್ಕೊಳ್ಳುವಾಗ ಸ್ವಲ್ಪ ಹುಷಾರಾಗಿ ನಾಜೂಕ್ನಿಂದ ಕಲ್ಸ್ಕೋಬೇಕು ನೋಡ್ರಿ. ಹಿಂಗೆ ನೀರು ಹಾಕಿ ಕಲಸ್ಕೊಂಡಾದ ನಂತರ ಸ್ವಲ್ಪ ಹಿಂಗೆ ಕೈಯಿಂದನ ಬೀಟ್ ಮಾಡ್ಕೊಂಡಂಗೆ ಮಾಡ್ಬೇಕು ನೋಡ್ರಿ. ಒಂದು 2ರಿಂದ 3 ನಿಮಿಷ ಹಿಂಗೆ ಮಾಡೋದ್ರಿಂದ ಹಿಟ್ಟು ಹಗುರ ಆಕೇತ್ರಿ. ಈ ಕಡ್ಲಿ ಹಿಟ್ಟು ಎಷ್ಟು ಹಗುರ ಆಕೇತಲ್ರಿ ಅಷ್ಟು ನಾವು ಮಾಡುವಂಥ ಬಜ್ಜಿ ಚಲೋ ಬರ್ತಾವೆ ನೋಡ್ರಿ. ಈ ಬಜ್ಜಿ ಮಾಡುವಾಗ ಹಿಟ್ಟು ಕಲ್ಸ್ಕೋಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಮಾಡ್ರಿ. ಬಜ್ಜಿ ಮಾಡ್ಬೇಕಾದ್ರೆ ಈ ಹಿಟ್ಟು ಕಲಸೋದು ಭಾಳ ಅಂದ್ರೆ ಭಾಳ ಮುಖ್ಯ ನೋಡ್ರಿ. ನಾವು ಈ ಹಿಟ್ಟು ಎಷ್ಟು ಚಲೋ ತಂಗಿ ಮಾಡ್ಕೋತೀವಲ್ರಿ ಅಷ್ಟ ಚಲೋ ತಂಗಿ ಬಜ್ಜಿ ಬರ್ತಾವೆ ನೋಡ್ರಿ. ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರ್ಬೇಕ್ರಿ ಮತ್ತು ಹಿಟ್ಟು ಹಗುರಾಗಿರ್ಬೇಕು ನೋಡ್ರಿ. ಈ ಒಂದು ಹಿಟ್ಟಿನ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಪ್ಪ ಅಂತಂದ್ರೆ ನಾವಿಲ್ಲಿ ನಿಮಗೆ ತೋರ್ಸಾತೀವಿ ನೋಡ್ರಿ. ಹಿಂಗೆ ಹಿಟ್ಟು ಕೈಯಾಗ ತೊಗೊಂಡ ನಂತರ ಹಿಂಗೆ ಬೀಳ್ಬೇಕು ನೋಡ್ರಿ. ಹಿಂಗೆ ಹಿಟ್ಟು ರೆಡಿ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಬಜ್ಜಿ ಪರ್ಫೆಕ್ಟಾಗಿ ಬರ್ತಾವೆ ನೋಡ್ರಿ. ಹಿಂಗೆ ಹಿಟ್ಟು ಕಲ್ಸ್ಕೊಂಡ್ಮೇಲೆ ಒಂದು 15ರಿಂದ 20 ನಿಮಿಷ ಈ ಹಿಟ್ಟು ನೆನಿಬೇಕು ನೋಡ್ರಿ. ಈ ಬಜ್ಜಿ ಹಿಟ್ಟನ್ನು ಕಲ್ಸ್ಕೊಳ್ಳೋದಷ್ಟೇ ಅಲ್ರಿ, ಒಂದು 15ರಿಂದ 20 ನಿಮಿಷ ನೆನೆಸೋದ್ರಿಂದ ಈ ಒಂದು ಬಜ್ಜಿ ಮ್ಯಾಲೆ ಕ್ರಿಸ್ಪಿಯಾಗಿ ಒಳಗೆ ಫುಲ್ ಸಾಫ್ಟಾಗಿ ಬರ್ತಾವೆ ನೋಡ್ರಿ. ಹಿಂಗೆ ತುಂಬ ತೆಗೆದಂಥ ಮೆಣ್ಸಿನ್ಕಾಯಿ ತೊಗೊಂಡು ಹಿಟ್ಟೊಳಗೆ ಎದ್ದಿ ಹಿಂಗೆ ಎಣ್ಣೆ ಒಳಗೆ ಫ್ರೈ ಮಾಡೋಕೆ ಹಾಕ್ಬೇಕು ನೋಡ್ರಿ. ಈ ಎಣ್ಣೆನೂ ಅಷ್ಟೇ ರೀ ಚಲೋ ಹೊತ್ನಂಗೆ ಕಾದಿರ್ಬೇಕು ನೋಡ್ರಿ. ಅಂದಾಗಷ್ಟ ಈ ಒಂದು ಬಜ್ಜಿ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ. ಈ ಎಣ್ಣೆ ಕರೆಕ್ಟಾಗಿ ಕಾಯಲಿಲ್ಲ ಅಂದ್ರೆ ಬಜ್ಜಿ ಕರೆಕ್ಟಾಗಿ ಬರೋದಿಲ್ರಿ. ಈ ಬಜ್ಜಿ ಫ್ರೈ ಮಾಡ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ನೀವ ಇಲ್ಲಿ ನೋಡತ್ತಿರಲ್ರಿ ಈ ಹಿಟ್ಟಿನ ಕನ್ಸಿಸ್ಟೆನ್ಸಿ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ನೀವು ಅಷ್ಟ ಇಲ್ಲಿ ನಾವು ಹೇಳ್ಕೊಟ್ಟ ವಿಧಾನದಂಗೆ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ನೀವು ಮಾಡುವಂಥ ಬಜ್ಜಿ 100% ಆಗಿ ಕರೆಕ್ಟ್ ಬರ್ತಾವೆ ನೋಡ್ರಿ. ಮತ್ತೆ ಯಾಕೆ ತಡ ರೀ, ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಮನೆಯೊಳಗೆ ಟ್ರೈ ಮಾಡಿರಿ. ನಾವಿಲ್ಲಿ ನಿಮ್ಗೆ ಹೇಳ್ಕೊಟ್ಟ ವಿಧಾನದಂಗೆ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟೇ ಅಲ್ಲ, ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಹಿಂಗೆ ಫ್ರೈ ಮಾಡೋಕೆ ಎಣ್ಣೆಗೆ ಹಾಕಿದಂಥ ಬಜ್ಜಿ ಒಂದು ಕಡೆ ಅಂದ್ರೆ ಒಂದು ಸೈಡ್ ಪರ್ಫೆಕ್ಟಾಗಿ ಫ್ರೈ ಆಗ್ಬೇಕ್ರಿ. ಅಲ್ಲಿವರೆಗೂ ಇನ್ನೊಂದು ಸೈಡ್ ಹೊಳಸ್ಬಾರ್ದ್ರಿ. ಒಂದು ಸೈಡ್ ಕರೆಕ್ಟಾಗಿ ಫ್ರೈ ಆದ ನಂತರ ಇನ್ನೊಂದು ಸೈಡ್ನು ಹೊಳಸಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ ಈ ಒಂದು ಬಜ್ಜಿ ಎಷ್ಟು ಪರ್ಫೆಕ್ಟಾಗಿ ಬಂದಾವಂತಂದು.
ಕಲರ್ ಆಯಿತು, ರುಚಿ ಆಯಿತು, ಏಕ್ದಮ್ ನಂಬರ್ 1 ಇರ್ತಾವೆ ನೋಡ್ರಿ. ಹಿಂಗೆ ಬಿಸಿ ಬಿಸಿ ಆದಂಥ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಒಂದು ಕಪ್ ಬಿಸಿ ಬಿಸಿ ಚಾ ಇದ್ರೆ ಅದ್ರ ಮಜಾನ ಬೇರೆ ಇರ್ತೈತ್ರಿ. ಈ ಬಜ್ಜಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ಬಜ್ಜಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.